Just hold. ಹದಿಮೂರನೇ ಸ್ಥಳದ ಕಾರ್ಯಾಚರಣೆಗೆ ಹತ್ತಾರು ಸವಾಲುಗಳಿದ್ದಾವೆ. ಹದಿಮೂರನೇ ಸ್ಥಳದ ಉತ್ಖನನ ನಡೆಯುತ್ತಾ ಎಂಬ ಅನುಮಾನವೂ ಇದೆ. ಹದಿಮೂರನೇ ಜಾಗದಲ್ಲಿ ಸಾಕಷ್ಟು ಬದಲಾವಣೆ, ಅಭಿವೃದ್ಧಿ ಕಾರ್ಯ ಎಲ್ಲ ನಡೀತಾ ಇದೆ. ಕಿಂಡಿ ಅಣೆಕಟ್ಟು, ವಿದ್ಯುತ್ ಟ್ರಾನ್ಸ್ಫಾರಂ ಇದಕ್ಕೆ ಹಾನಿಯಾಗದ ರೀತಿಯಲ್ಲಿ ಅಗೆಯಬೇಕು. ಮೂರನೇ ಸ್ಥಳದ ಅಂದ್ರೆ ಹದಿಮೂರನೇ ಸ್ಥಳದ ಕಾರ್ಯಾಚರಣೆಗೆ ಈಗ ಚಾಲೆಂಜ್ ಬಹಳ ಇದಾವೆ. ಅಲ್ಲೊಂದು ಟ್ರಾನ್ಸ್ಫರ್ ಕಂಬ ಇದೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ದುರಂತ ಆಗ್ಬೋದು. ಹಾಗಾಗಿ ಮತ್ತೆ ಅಣೆಕಟ್ಟು ಕೂಡ ಹತ್ರ ಇರೋದ್ರಿಂದಾಗಿ, ಅಲ್ಲಿ ಕಾಮಗಾರಿಯು ಕೂಡ ನಡೀತಾ ಇರೋದ್ರಿಂದಾಗಿ ಇದೆಲ್ಲವನ್ನು ಕೂಡ ಅಲ್ಲಿ ಗಮನದಲ್ಲಿಟ್ಕೋಬೇಕು, ಡೀಪ್ ಅಗಿಬೇಕಾಗತ್ತೆ. ಹೀಗೆಲ್ಲ ಇದೆ. ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಈ ಚಾಲೆಂಜ್ ನಿಂದ ಅಂದ್ರೆ ಅಲ್ಲಿ ಟ್ರಾನ್ಸ್ಫರ್ ಕಂಬ ಇದೆ, ಕಿಂಡಿ ಅಣೆಕಟ್ಟಿದೆ, ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ರೋಡ್ ಪಕ್ಕದಲ್ಲಿದೆ, ಜನ ಎಲ್ಲ ನೋಡ್ತಾರೆ, ಇದೆಲ್ಲವೂ ಚಾಲೆಂಜ್ ಈಗ ಅಧಿಕಾರಿಗಳಿಗೆ ಅಥವಾ ಸಿಬ್ಬಂದಿಗೆ ಅಗೆಯೋದಕ್ಕೆ. ಈ ಕಾರಣದಿಂದ ಡಿಲೇ ಆಯ್ತಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ ನಾಗೇಂದ್ರ ಬಾಬು?
ನೋಡಿ ರಂಜಿತ್, ಇಲ್ಲಿ ನಾವು ಸ್ಥಳೀಯರನ್ನ ಮಾತಾಡಿಸುವ ಸಂದರ್ಭದಲ್ಲಿ ಅವರು ಒಂದಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಒಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ನಡೆಸೋದು ಅಷ್ಟು ಸುಲಭ ಅಲ್ಲ. ಬೇರೆ ಪಾಯಿಂಟ್ಗಳಲ್ಲಿ ಹೋಗಿ ಉತ್ಖನನ ಮಾಡುವಷ್ಟು ಸುಲಭ ಈ ಒಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಇಲ್ಲ ಅಂತ ಹೇಳಲಾಗ್ತದೆ. ನೋಡಿ, ಮೊದಲನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ನೀರು ಪತ್ತೆ ಆಗಿತ್ತು. ಅಂದ್ರೆ ಅದನ್ನ ಮೋಟಾರ್ ಅನ್ನ ತಂದು ಅದನ್ನ ಪಂಪ್ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿತ್ತು. ಆದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಅಷ್ಟು ಸುಲಭವಾಗಿ ಉತ್ಖನನ ಮಾಡೋದು ಸಾಧ್ಯವೇ ಇಲ್ಲ ಅಂತೇಳಿ. ಯಾಕೆಂದ್ರೆ ಈಗ ಇಪ್ಪತ್ತು ಅಡಿ ಆಳದಷ್ಟು ಅಗಿಯಲೇಬೇಕಾದಂತ ಅನಿವಾರ್ಯತೆ ಎಸ್ I T ಮುಂದೆ ಇದೆ. ಅದನ್ನ ಖುದ್ದು ಮುಸುಕುದಾರಿ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಸ್ಥಳೀಯರು ಹೇಳೋ ಪ್ರಕಾರ ಕೆಲ ವರ್ಷಗಳ ಹಿಂದೆ ಇಲ್ಲಿ ಪ್ರವಾಹ ಬಂದಿತ್ತು, ಆ ಮನೆಗಳ ಒಳಗೂ ಕೂಡ ನೀರು ಬಂದಿತ್ತು. ಹಾಗಾಗಿ ಆ ಏನ್ ನೇತ್ರಾವತಿ ನದಿ ಹರಿಯುತ್ತೆ, ಹರಿಯುವಂತಹ ಪಕ್ಕದ ದಡದನ್ನ ಹೈಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ಸುಮಾರು ಹತ್ತು ಅಡಿ ಎತ್ತರಕ್ಕೆ ಎತ್ತರದಷ್ಟು ಮಣ್ಣನ್ನ ಹಾಕಿ ಅದನ್ನ ಆ ನೀರು ಗ್ರಾಮದ ಒಳಗಡೆ ನುಗ್ಗದಂತೆ ಅದನ್ನ ತಡೆ ಹಿಡಿಯುವಂತ ಕೆಲಸವನ್ನ ಕೂಡ ಮಾಡಲಾಗಿತ್ತು ಅಂತ ಹೇಳಲಾಗಿತ್ತು. ಸೊ ಹಾಗಾಗಿ ಇಲ್ಲಿ ಹದಿನೈದು ವರ್ಷಗಳ ಹಿಂದೆ ಆತ ಊತಿಟ್ಟಿದ್ದಂತ ಹಿನ್ನೆಲೆಯಲ್ಲಿ ಆ ಅಲ್ಲಿ ಹತ್ತು ಅಡಿ ಆಳ ಅಗಿಯಬೇಕು, ನಂತರ ಮತ್ತೊಮ್ಮೆ ಇನ್ನೂ ಒಂದಷ್ಟು ಮೂರ್ನಾಲ್ಕು ಅಡಿಯಷ್ಟು ಅಗಿಯುವಂತ ಕೆಲಸವನ್ನ ಮಾಡ್ಲೇಬೇಕಾಗುತ್ತೆ. ಇನ್ನು ಹದಿಮೂರನೇ ಪಾಯಿಂಟ್ ನ ರಸ್ತೆ ಪಕ್ಕದಲ್ಲಿರುವಂತ ಹಿನ್ನೆಲೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಹದಿಮೂರನೇ ಪಾಯಿಂಟ್ ನಲ್ಲಿ ಎರಡು ಲೈಟ್ ಕಂಬಗಳಿರುವಂತ ಹಿನ್ನೆಲೆಯಲ್ಲಿ ಆ ಲೈಟ್ ಕಂಬಗಳು ಕೂಡ ಈ ಉತ್ಖನನ ಕಾರ್ಯಕ್ಕೆ ಅಡಚಣೆ ಆಗುತ್ತಾ ಅನ್ನುವ ಕುತೂಹಲ ಇದೆ. ಮತ್ತೊಂದು ಕಡೆ ನೋಡಿ, ಇಪ್ಪತ್ತು ಅಡಿ ಆಳದಷ್ಟು ಅಗಿಯಲೇಬೇಕು ಅಂದಾಗ ಆ ಕೇವಲ ಇಪ್ಪತ್ತು ಆ ಒಂದು ಪಾಯಿಂಟ್ ಅಲ್ಲಿ ಮಾತ್ರ ಅಗಿಯೋದಕ್ಕೆ ಸಾಧ್ಯವಾಗೋದಿಲ್ಲ. ಸುಮಾರು ಹತ್ತು ಅಡಿ ಅಗಲದಿಂದ ಅದನ್ನ ಅಗಿಯುತ್ತಾ ಒಂದು ಇಪ್ಪತ್ತು ಅಡಿ ಆಳಕ್ಕೆ ಹೋಗ್ಬೇಕಾಗತ್ತೆ. ಹಾಗಾಗಿ ಹಾಗೆ ಹೋಗಿದ್ದೆ ಆದ್ರೆ ಪಕ್ಕದಲ್ಲೇ ಇರುವಂತ ಒಂದು ಡ್ಯಾಮ್ಗೆ ಡ್ಯಾಮೇಜ್ ಆಗ್ಬಹುದು, ಅದರ ನೀರು ಒಳಗಡೆ ಬರಬಹುದು ಅಂತ ಹೇಳಿ ಸಾರ್ವಜನಿಕರು ಇಲ್ಲಿ ಸ್ಥಳೀಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡೋದು ಸ್ವಲ್ಪ ಕಷ್ಟಕರವಾಗಬಹುದು ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕೋಸ್ಕರ ಎಸ್ I T ತನಿಖಾ ತಂಡ ಕೂಡ ಜಿಪಿಆರ್ ಎಕ್ಸ್ಪರ್ಟ್ ಗಳನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಒಂದು ವೇಳೆ ಜಿಪಿಆರ್ ಎಕ್ಸ್ಪರ್ಟ್ ಗಳು ಸಿಕ್ಕಿದೆ ಆದ್ರೆ ಆ ಒಂದು ತಂತ್ರಗಾರಿಕೆಯನ್ನ ಕೂಡ ಇಲ್ಲಿ ಬಳಕೆ ಮಾಡಿಕೊಳ್ಳೋದಕ್ಕೆ ಎಸ್ I T ತನಿಖಾ ತಂಡ ಮುಂದಾಗ್ತಾ ಇದೆ ಅನ್ನೋ ಮಾಹಿತಿ republic Kannada ಕ್ಕೆ ಲಭ್ಯವಾಗಿದೆ. ಮತ್ತೊಂದು ಕಡೆ ಸಿಬ್ಬಂದಿಗಳನ್ನ ಇಟ್ಟುಕೊಂಡು ಮ್ಯಾನ್ಯುಯಲಿ ಅಲ್ಲಿ ಆ ಮಣ್ಣನ್ನ ತೆಗೆಯೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಹತ್ತು ಅಡಿ ಮಣ್ಣನ್ನ ಹಾಕಿ ಆಗಿದೆ, ಅದಕ್ಕೆ ಎತ್ತರವನ್ನ ಕೂಡ ಮಾಡಲಾಗಿದೆ. ಹಾಗಾಗಿ ಅದನ್ನ ಅಗೀತಾ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಜೆಸಿಬಿಯನ್ನ ಬಳಕೆ ಮಾಡ್ಕೊಡ್ಬೇಕಾ, ಅದು ಕೂಡ ಒಂದು ರೀತಿಯಲ್ಲಿ ಕಷ್ಟ ಆಗುತ್ತೆ. ಯಾಕಂದ್ರೆ ಎರಡು ಬದಿಯಲ್ಲಿ ಕೂಡ ಲೈಟ್ ಕಂಬಗಳಿರುವಂತಹ ಹಿನ್ನೆಲೆಯಲ್ಲಿ ಅದು ಕೂಡ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಲಾಗ್ತದೆ. ಹಾಗಾಗಿ ಎಸ್ I T ತನಿಖಾ ತಂಡ ದೂರುದಾರನನ್ನ ಇಲ್ಲಿಗೆ ಕರೆದುಕೊಂಡು ಬಂದ ಬಳಿಕ ಅಲ್ಲಿ ಹೇಗೆಲ್ಲ ಕಗ್ಗಂಟೆ ಎದುರಾಗುತ್ತೆ, ಜೊತೆಗೆ ಉತ್ಖನನ ಕಾರ್ಯ ಹೇಗೆಲ್ಲ ನಡೆಯುತ್ತೆ ಅನ್ನೋ ಕುತೂಹಲ ಈಗ ನಮಗೆ ಹೆಚ್ಚಾಗಿ ಇಲ್ಲಿ ಕಂಡು ಬರ್ತಾ ಇದೆ. ರಂಜಿತ್.
Okay Nagendra Babu, thank you. ಮತ್ತೆ ಸಂಪರ್ಕ ಮಾಡ್ತೀವಿ ನಾಗೇಂದ್ರ ಬಾಬು. ನೋಡಿ, ಉತ್ಖನನ ಕಾರ್ಯಕ್ಕೆ ಚಾಲೆಂಜ್ಗಳು ಇದೆಲ್ಲ ಇದಾವೆ. ನಾಗೇಂದ್ರ ಬಾಬು ಸ್ಥಳದಲ್ಲೇ ಇದ್ದು ಅಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ರು. ಮಳೆ ಬರ್ತಾ ಇದೆ, ಒಂದ್ ಕಡೆಯಲ್ಲಿ ಅಲ್ಲಿ ಹಾಕಿರುವಂತಹ ಟ್ರಾನ್ಸ್ಫಾರಂ ಕಂಬದಿಂದಲೂ ಕೂಡ ಅಪಾಯ ಅಂತ ಹೇಳ್ತಾ ಇದ್ದಾರೆ. ಕಿಂಡಿ ಅಣೆಕಟ್ಟು ಕೂಡ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ, ರಸ್ತೆ ಪಕ್ಕದಲ್ಲಿದೆ, ಮುಂದ್ಗಡೆ ಮನೆ ಇದೆ, ಇದೆಲ್ಲ ಚಾಲೆಂಜ್ ಇದೆ. ಸದ್ಯ ಎಸ್ I T ಕಚೇರಿಗೆ ಆತ ಬಂದಿದ್ದಾನೆ, ಅಗೆಯಲೂಬಹುದು, ಅಗೆಯದೇ ಇರಬಹುದು. ಇವತ್ತು ಆ ಹದಿಮೂರರಲ್ಲಿ ಎಷ್ಟು ಮೂಳೆ ಸಿಗುತ್ತೆ ನೋಡ್ಬೇಕಾಗಿದೆ. Just hold. ಹದಿಮೂರನೇ ಸ್ಥಳದ ಕಾರ್ಯಾಚರಣೆಗೆ ಹತ್ತಾರು ಸವಾಲುಗಳಿದ್ದಾವೆ. ಹದಿಮೂರನೇ ಸ್ಥಳದ ಉತ್ಖನನ ನಡೆಯುತ್ತಾ ಎಂಬ ಅನುಮಾನವೂ ಇದೆ. ಹದಿಮೂರನೇ ಜಾಗದಲ್ಲಿ ಸಾಕಷ್ಟು ಬದಲಾವಣೆ, ಅಭಿವೃದ್ಧಿ ಕಾರ್ಯ ಎಲ್ಲ ನಡೀತಾ ಇದೆ. ಕಿಂಡಿ ಅಣೆಕಟ್ಟು, ವಿದ್ಯುತ್ ಟ್ರಾನ್ಸ್ಫಾರಂ ಇದಕ್ಕೆ ಹಾನಿಯಾಗದ ರೀತಿಯಲ್ಲಿ ಅಗೆಯಬೇಕು. ಮೂರನೇ ಸ್ಥಳದ ಅಂದ್ರೆ ಹದಿಮೂರನೇ ಸ್ಥಳದ ಕಾರ್ಯಾಚರಣೆಗೆ ಈಗ ಚಾಲೆಂಜ್ ಬಹಳ ಇದಾವೆ. ಅಲ್ಲೊಂದು ಟ್ರಾನ್ಸ್ಫರ್ ಕಂಬ ಇದೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ದುರಂತ ಆಗ್ಬೋದು. ಹಾಗಾಗಿ ಮತ್ತೆ ಅಣೆಕಟ್ಟು ಕೂಡ ಹತ್ರ ಇರೋದ್ರಿಂದಾಗಿ, ಅಲ್ಲಿ ಕಾಮಗಾರಿಯು ಕೂಡ ನಡೀತಾ ಇರೋದ್ರಿಂದಾಗಿ ಇದೆಲ್ಲವನ್ನು ಕೂಡ ಅಲ್ಲಿ ಗಮನದಲ್ಲಿಟ್ಕೋಬೇಕು, ಡೀಪ್ ಆಗಿಬೇಕಾಗತ್ತೆ. ಹೀಗೆಲ್ಲ ಇದೆ. ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಈ ಚಾಲೆಂಜ್ ನಿಂದ ಅಂದ್ರೆ ಅಲ್ಲಿ ಟ್ರಾನ್ಸ್ಫರ್ ಕಂಬ ಇದೆ, ಕಿಂಡಿ ಅಣೆಕಟ್ಟಿದೆ, ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ರೋಡ್ ಪಕ್ಕದಲ್ಲಿದೆ, ಜನ ಎಲ್ಲ ನೋಡ್ತಾರೆ, ಇದೆಲ್ಲವೂ ಚಾಲೆಂಜ್ ಈಗ ಅಧಿಕಾರಿಗಳಿಗೆ ಅಥವಾ ಸಿಬ್ಬಂದಿಗೆ ಅಲ್ಲಿ ಅಗೆಯೋದಕ್ಕೆ. ಈ ಕಾರಣದಿಂದ ಡಿಲೇ ಆಯ್ತಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ ನಾಗೇಂದ್ರ ಬಾಬು?
ನೋಡಿ ರಂಜಿತ್, ಇಲ್ಲಿ ನಾವು ಸ್ಥಳೀಯರನ್ನ ಮಾತಾಡಿಸುವ ಸಂದರ್ಭದಲ್ಲಿ ಅವರು ಒಂದಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಒಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ನಡೆಸೋದು ಅಷ್ಟು ಸುಲಭ ಅಲ್ಲ. ಬೇರೆ ಪಾಯಿಂಟ್ಗಳಲ್ಲಿ ಹೋಗಿ ಉತ್ಖನನ ಮಾಡುವಷ್ಟು ಸುಲಭ ಈ ಒಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಇಲ್ಲ ಅಂತ ಹೇಳಲಾಗ್ತದೆ. ನೋಡಿ, ಮೊದಲನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ನೀರು ಪತ್ತೆಯಾಗಿತ್ತು. ಅಂದ್ರೆ ಅದನ್ನ ಮೋಟಾರ್ ಅನ್ನ ತಂದು ಅದನ್ನ ಪಂಪ್ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿತ್ತು. ಆದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಅಷ್ಟು ಸುಲಭವಾಗಿ ಉತ್ಖನನ ಮಾಡೋದು ಸಾಧ್ಯವೇ ಇಲ್ಲ ಅಂತೇಳಿ. ಯಾಕೆಂದ್ರೆ ಈಗ ಇಪ್ಪತ್ತು ಅಡಿ ಆಳದಷ್ಟು ಅಗಿಯಲೇಬೇಕಾದಂತ ಅನಿವಾರ್ಯತೆ ಎಸ್ I T ಮುಂದೆ ಇದೆ. ಅದನ್ನ ಖುದ್ದು ಮುಸುಕುದಾರಿ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಸ್ಥಳೀಯರು ಹೇಳೋ ಪ್ರಕಾರ ಕೆಲ ವರ್ಷಗಳ ಹಿಂದೆ ಇಲ್ಲಿ ಪ್ರವಾಹ ಬಂದಿತ್ತು, ಆ ಮನೆಗಳ ಒಳಗೂ ಕೂಡ ನೀರು ಬಂದಿತ್ತು. ಹಾಗಾಗಿ ಆ ಏನ್ ನೇತ್ರಾವತಿ ನದಿ ಹರಿಯುತ್ತೆ, ಹರಿಯುವಂತಹ ಪಕ್ಕದ ದಡದನ್ನ ಹೈಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ಸುಮಾರು ಹತ್ತು ಅಡಿ ಎತ್ತರಕ್ಕೆ ಎತ್ತರದಷ್ಟು ಮಣ್ಣನ್ನ ಹಾಕಿ ಅದನ್ನ ಆ ನೀರು ಗ್ರಾಮದ ಒಳಗಡೆ ನುಗ್ಗದಂತೆ ಅದನ್ನ ತಡೆ ಹಿಡಿಯುವಂತ ಕೆಲಸವನ್ನ ಕೂಡ ಮಾಡಲಾಗಿತ್ತು ಅಂತ ಹೇಳಲಾಗಿತ್ತು. ಸೊ ಹಾಗಾಗಿ ಇಲ್ಲಿ ಹದಿನೈದು ವರ್ಷಗಳ ಹಿಂದೆ ಆತ ಊತಿಟ್ಟಿದ್ದಂತ ಹಿನ್ನೆಲೆಯಲ್ಲಿ ಆ ಅಲ್ಲಿ ಹತ್ತು ಅಡಿ ಆಳ ಅಗಿಯಬೇಕು, ನಂತರ ಮತ್ತೊಮ್ಮೆ ಇನ್ನೂ ಒಂದಷ್ಟು ಮೂರ್ನಾಲ್ಕು ಅಡಿಯಷ್ಟು ಅಗಿಯುವಂತ ಕೆಲಸವನ್ನ ಮಾಡ್ಲೇಬೇಕಾಗುತ್ತೆ. ಇನ್ನು ಹದಿಮೂರನೇ ಪಾಯಿಂಟ್ ನ ರಸ್ತೆ ಪಕ್ಕದಲ್ಲಿರುವಂತ ಹಿನ್ನೆಲೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಹದಿಮೂರನೇ ಪಾಯಿಂಟ್ ನಲ್ಲಿ ಎರಡು ಲೈಟ್ ಕಂಬಗಳಿರುವಂತ ಹಿನ್ನೆಲೆಯಲ್ಲಿ ಆ ಲೈಟ್ ಕಂಬಗಳು ಕೂಡ ಈ ಉತ್ಖನನ ಕಾರ್ಯಕ್ಕೆ ಅಡಚಣೆ ಆಗುತ್ತಾ ಅನ್ನುವ ಕುತೂಹಲ ಇದೆ. ಮತ್ತೊಂದು ಕಡೆ ನೋಡಿ, ಇಪ್ಪತ್ತು ಅಡಿ ಆಳದಷ್ಟು ಅಗಿಯಲೇಬೇಕು ಅಂದಾಗ ಆ ಕೇವಲ ಇಪ್ಪತ್ತು ಆ ಒಂದು ಪಾಯಿಂಟ್ ಅಲ್ಲಿ ಮಾತ್ರ ಅಗಿಯೋದಕ್ಕೆ ಸಾಧ್ಯವಾಗೋದಿಲ್ಲ. ಸುಮಾರು ಹತ್ತು ಅಡಿ ಅಗಲದಿಂದ ಅದನ್ನ ಅಗಿಯುತ್ತಾ ಒಂದು ಇಪ್ಪತ್ತು ಅಡಿ ಆಳಕ್ಕೆ ಹೋಗ್ಬೇಕಾಗತ್ತೆ. ಹಾಗಾಗಿ ಹಾಗೆ ಹೋಗಿದ್ದೆ ಆದ್ರೆ ಪಕ್ಕದಲ್ಲೇ ಇರುವಂತ ಒಂದು ಡ್ಯಾಮ್ಗೆ ಡ್ಯಾಮೇಜ್ ಆಗ್ಬಹುದು, ಅದರ ನೀರು ಒಳಗಡೆ ಬರಬಹುದು ಅಂತ ಹೇಳಿ ಸಾರ್ವಜನಿಕರು ಇಲ್ಲಿ ಸ್ಥಳೀಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಹದಿಮೂರನೇ ಪಾಯಿಂಟ್ ಅಲ್ಲಿ ಉತ್ಖನನ ಮಾಡೋದು ಸ್ವಲ್ಪ ಕಷ್ಟಕರವಾಗಬಹುದು ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕೋಸ್ಕರ ಎಸ್ I T ತನಿಖಾ ತಂಡ ಕೂಡ ಜಿಪಿಆರ್ ಎಕ್ಸ್ಪರ್ಟ್ ಗಳನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಒಂದು ವೇಳೆ ಜಿಪಿಆರ್ ಎಕ್ಸ್ಪರ್ಟ್ ಗಳು ಸಿಕ್ಕಿ.